ನಮಸ್ತೆ ಸ್ನೇಹಿತರೆ, ನನ್ನ RK media ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ನಾವು ಹಿಂದಿನ ವಿಡಿಯೋದಲ್ಲಿ ಅಲಂಕಾರಗಳ ಬಗ್ಗೆ ನೋಡ್ತಾ ಇದ್ವಿ. ಅಲಂಕಾರಗಳಲ್ಲಿ ಶಬ್ದಾಲಂಕಾರ ನೋಡಿದ್ವಿ. ಶಬ್ದಾಲಂಕಾರದಲ್ಲಿ ಅನುಪ್ರಾಸ, ಅದರಲ್ಲಿ ನಾವು ಚೇಕಾನುಪ್ರಾಸ ಹಾಗೆ ವೃತ್ತಾನುಪ್ರಾಸದ ಬಗ್ಗೆ ನೋಡಿದ್ವಿ. ಹಾಗೆ ಶಬ್ದಾಲಂಕಾರದಲ್ಲಿ ಮತ್ತೊಂದು ವಿಧವಾದಂಥ ಯಮಕಾಲಂಕಾರ. ನೋಡಿ, ಯಮಕಾಲಂಕಾರ ಅಂದರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದ. ಯಮಕಾಲಂಕಾರದಲ್ಲಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಪದಗಳು ಬರುತ್ತೆ. ಆದಿ, ಅಂತ್ಯ ಅಥವಾ ಮಧ್ಯದಲ್ಲಿ ನಿಯಮಿತವಾಗಿ ಬಂದರೆ ಅದು ಯಮಕಾಲಂಕಾರ. ನೋಡಿ, ಪ್ರಾಸಪದಗಳು ಯಾವುದೇ ಒಂದು ಕವನ, ಕವಿತೆ, ಕಾವ್ಯ ಬರಬೇಕಾದ್ರೆ ಅಲ್ಲಿ ಪ್ರಾಸಪದಕ್ಕೆ ಕೆಲವೊಂದು ಕಡೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅಂತಹ ಪ್ರಾಮುಖ್ಯತೆಯಲ್ಲಿ ಆದಿಪ್ರಾಸ ಅಥವಾ ಅಂತ್ಯ ಅಥವಾ ಮಧ್ಯದಲ್ಲಿ ನಿಯಮಿತವಾಗಿ ಆ ಪದಗಳು ಬಂದರೆ, ಅಂದರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಪದ ಬಂದರೆ ಅದನ್ನು ಯಮಕಾಲಂಕಾರ ಅಂತ ಹೇಳ್ತಾರೆ. ನಿಮಗೆ ಉದಾಹರಣೆ ನೋಡಿ ಇಲ್ಲಿ.
ಎಳೆವಾಸೆ ತೊಡರ್ದುದೆನೆ ಮಿಸುಪೆಳೆವಾಸೆಯ ದೆಸೆಯ ನಿಂದಳಂ ಕೈವಿಡಿದೊಳೆಳೆವಾಸೆ ಯಾಂತನಂಬುಜ ದೆಳೆವಾಸೆ ಎಡೆಗೊಂಡ ಪುಳಿನದೆಡೆ ಗವನೀಶಂ.
ಎಳೆವಾಸೆ, ಪೆಳೆವಾಸೆ, ಎಳೆವಾಸೆ, ದೆಳೆವಾಸೆ, ಪುಳಿನದೆಡೆ ಗವನೀಶಂ. ಅಂದರೆ ಹೇಗೆ ಒಂದಕ್ಕಿಂತ ಮೂರಕ್ಕಿಂತ ನಾಲ್ಕು ಅಕ್ಷರಗಳು ಇಲ್ಲಿ ಬಂದಿರೋದನ್ನು ನೀವು ಗಮನಿಸ್ಬೋದು. ಹೀಗೆ ಬಂದಾಗ ಇದನ್ನು ನಾವು ಏನಂತ ಹೇಳ್ತೀವಿ? ಯಮಕಾಲಂಕಾರ ಅಂತ ಹೇಳ್ತೀವಿ. ಅಲಂಕಾರ ಶಬ್ದಾಲಂಕಾರದಲ್ಲಿ ಚಿತ್ರಕವಿತ್ವ. ಈ ಚಿತ್ರಕವಿತ್ವ ಅಂದರೆ ಏನು ನೋಡಿ, ಅಕ್ಷರಗಳನ್ನಾಗಲಿ ಅಥವಾ ಪದಗಳನ್ನಾಗಲಿ ಕುಶಲತೆಯಿಂದ ವಿಶಿಷ್ಟವಾಗಿ ಪದಗಳನ್ನು ಜೋಡಿಸಿ ಹೇಳುವ ವಿಶೇಷತೆ ಚಿತ್ರಕವಿತ್ವ. ನೋಡಿ, ಚಿತ್ರಕವಿತ್ವದಲ್ಲಿ ಅಕ್ಷರ ಅಥವಾ ಪದಗಳನ್ನು ತುಂಬ ವಿಶಿಷ್ಟವಾಗಿ ಜೋಡಿಸಿ ಹೇಳೋದು. ಇದರಲ್ಲಿ ಮತ್ತೆ ನಾಲ್ಕು ಟೈಪ್ ಬರುತ್ತೆ. ಒಂದು ಏಕಾಕ್ಷರಿ, ಆಮೇಲೆ ದ್ವಕ್ಷರಿ, ತ್ರಕ್ಷರಿ ಮತ್ತು ಗತ ಪ್ರತ್ಯಾಗತ. ಒಂದಕ್ಷರ, ಎರಡಕ್ಷರ, ಮೂರಕ್ಷರ, ಮೂರಕ್ಕಿಂತ ನಾಲ್ಕು ಅಕ್ಷರಗಳು ಇಲ್ಲಿ ವಿಶಿಷ್ಟವಾಗಿ ಉಪಯೋಗಿಸ್ತಾರೆ. ಆದರೆ ನಿಮಗೆ ಇದು ಹೆಚ್ಚು ಬಳಕೆಯಲ್ಲಿ ಇಲ್ಲದೆ ಇರೋದ್ರಿಂದ ನಾನು ಈ ಅಲಂಕಾರಗಳಲ್ಲಿ ಇಲ್ಲಿಗೆ ಮುಗಿಸಿ ನೆಕ್ಸ್ಟ್ ಬರ್ತಕ್ಕಂಥ ಅರ್ಥಾಲಂಕಾರಗಳ ಬಗ್ಗೆ ನೋಡೋಣ. ಅದರಲ್ಲಿ ನಿಮಗೆ ಉಪಮಾಲಂಕಾರ ಮತ್ತು ರೂಪಕಾಲಂಕಾರ ತುಂಬ ಪ್ರಾಮುಖ್ಯತೆ ಇದೆ. ಮತ್ತು ನಿಮಗೆ 10th ಕೂಡ ತುಂಬ ಅದ್ರ ಮೇಲೇ ಪ್ರಶ್ನೆಗಳು ಬರೋದ್ರಿಂದ ಮುಂದಿನ ವಿಡಿಯೋದಲ್ಲಿ ನಾವು ಆ ಎರಡು ಅಲಂಕಾರಗಳನ್ನು ನೋಡೋಣ.
ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.